ಪುಟಿದೇಳುವ ಹೊತ್ತಲ್ಲಿ ಜೆಡಿಎಸ್ಗೆ ಸಿಡಿಲಾಘಾತ. ಜೆಡಿಎಸ್ ಮಣ್ಣಿನ ಮಗನಿಗೆ ಕೈಕೊಟ್ಟ ಆರೋಗ್ಯ, ಕಾರ್ಯಕರ್ತರಲ್ಲಿ ಮನೆ ಮಾಡಿದ ಆತಂಕ. ಕಳೆದ ಒಂದು ವಾರದಿಂದ ನಗರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಂತಹ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಆರೋಗ್ಯದಲ್ಲಿ ಏರುಪೇರಾಗಿದ್ದ ಕಾರಣವಾಗಿ ಆಸ್ಪತ್ರೆಯನ್ನು ಸೇರಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋವನ್ನು ಪೋಸ್ಟ್ ಮಾಡಿ ನಾನಿನ್ನು ಫಿಟ್ ಅಂಡ್ ಫೈನ್ ಅಂತ ಕಾರ್ಯಕರ್ತರಿಗೆ ಸಂದೇಶವನ್ನು ಕೊಟ್ಟರು ಎಚ್ ಡಿ ದೇವೇಗೌಡರು. ಜ್ವರ ಹಾಗೂ ಯೂರಿನ್ ಇನ್ಫೆಕ್ಷನ್ನಿಂದಾಗಿ ದೇವೇಗೌಡರು ಅವರು ನಗರದ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡುಬಂದ ಹಿನ್ನೆಲೆಯಲ್ಲಿ ವೈದ್ಯರ ಸಲಹೆಯಂತೆ ಮುಂದಿನ ಕೆಲವು ದಿನಗಳು ಮನೆಯಲ್ಲಿಯೇ ವಿಶ್ರಾಂತಿಯನ್ನ ಪಡೆಯಲಿದ್ದಾರೆ ಎಚ್ ಡಿ ದೇವೇಗೌಡರು. ದೇವೇಗೌಡ ಅವರಿಗೆ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರ ತಂಡ ಚಿಕಿತ್ಸೆಯನ್ನ ನೀಡಿತ್ತು. ಇದೀಗ ಅವರ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡ ಹಿನ್ನೆಲೆಯಲ್ಲಿ ಮನೆಗೆ ವಾಪಸ್ ಕಳಿಸಿದ್ದಾರೆ ವೈದ್ಯಾಧಿಕಾರಿಗಳು. ಆರೋಗ್ಯ ಕೈಕೊಟ್ಟ ಹಿನ್ನೆಲೆಯಲ್ಲಿ ದಿಢೀರ್ ಆಸ್ಪತ್ರೆ ಸೇರಿದ್ದ ಎಚ್ ಡಿ ದೇವೇಗೌಡರನ್ನ ನೋಡೋದಕ್ಕೆ ರಾಜಕೀಯ ಗಣ್ಯರು ಸಾಲು ಸಾಲಾಗಿ ಆಸ್ಪತ್ರೆಗೆ ತೆರಳಿದ್ರು. ಬಿಜೆಪಿಯ ಯಡಿಯೂರಪ್ಪ ಹಾಗೂ ಬಿವೈ ವಿಜಯೇಂದ್ರರವರು ತಂದೆ ಮಗ ಸಮೇತರಾಗಿ ಹೋಗಿ ಎಚ್ ಡಿ ದೇವೇಗೌಡರವರನ್ನ ಭೇಟಿಯಾಗಿದ್ರು. ಜೆಡಿಎಸ್ನ ಪರಮೋಚ್ಚ ನಾಯಕ ಎಚ್ ಡಿ ದೇವೇಗೌಡರು ಆಸ್ಪತ್ರೆ ಸೇರಿದ ನಂತರ ಜೆಡಿಎಸ್ ಕಾರ್ಯಕರ್ತರಲ್ಲಿ ಆತಂಕ ಮನೆ ಮಾಡಿತ್ತು. ಮೊನ್ಮೊನ್ನೆಯಷ್ಟೇ ಜೆಡಿಎಸ್ ಅನ್ನ ಮುಗಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಪಕ್ಷವನ್ನ ಮತ್ತೆ ಕಟ್ತೀನಿ ಅಂತ ಪ್ರೆಸ್ ಮೀಟ್ ಮಾಡಿ ಸಿಡಿದೆದ್ದಿದ್ದ ಎಚ್ ಡಿ ದೇವೇಗೌಡರವರು ದಿಢೀರ್ ಆಸ್ಪತ್ರೆ ಸೇರಿದ್ದು ಕಾರ್ಯಕರ್ತರು ವಿಚಲಿತರಾಗುವಂತೆ ಮಾಡಿತ್ತು. ಇನ್ನು ಎಚ್ ಡಿ ದೇವೇಗೌಡರವರ ಆರೋಗ್ಯದ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವದಂತಿಗಳು ಹರಿದಾಡೋದಕ್ಕೆ ಶುರುವಾಗಿದ್ವು. ಕಿಡಿಗೇಡಿಗಳು ಕೂಡ ಈ ಸಂದರ್ಭದ ಲಾಭವನ್ನ ಪಡೆದುಕೊಂಡಿದ್ರು. ಆದ್ರೆ ಯಾವುದೇ ವದಂತಿಗೆ ಕಿಡಿಕೊಡಬೇಡಿ ಅಂತ ಆಸ್ಪತ್ರೆಯ ವೈದ್ಯರು ತಿಳಿಸಿದ್ರು. ಹಾಗೆ ವಯೋಸಹಜತೆಯಿಂದ ಬಳಲುತ್ತಿರುವ ಎಚ್ ಡಿ ದೇವೇಗೌಡರವರ ಆರೋಗ್ಯ ಸದ್ಯಕ್ಕೆ ಸ್ಥಿರವಾಗಿದೆ. ಆದರೂ ಮೊದಲಿನ ಆ ಅಗ್ರೆಸಿವ್ ಎಚ್ ಡಿ ದೇವೇಗೌಡರನ್ನ ನೋಡೋದಕ್ಕೆ ಇನ್ನೆಂದೂ ಸಾಧ್ಯವೇ ಇಲ್ಲ ಬಿಡಿ. ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷವನ್ನ ಮತ್ತೆ ಕಟ್ತೀನಿ, ರಾಜ್ಯಾದ್ಯಂತ ಸುತ್ತಾಡ್ತೀನಿ ಅಂತ ಹೇಳ್ತಿದ್ದಂತಹ ಎಚ್ ಡಿ ದೇವೇಗೌಡರವರ ಆರೋಗ್ಯ ಕೈಕೊಟ್ಟಿರುವ ಕಾರಣ ಜೆಡಿಎಸ್ನ ಪರಮೋಚ್ಚ ನಾಯಕ ಎಚ್ ಡಿ ದೇವೇಗೌಡರವರು ಇನ್ನು ಯಾವುದೇ ಸಭೆ ಸಮಾರಂಭಗಳಿಗೆ ಭಾಗವಹಿಸುವುದು ಡೌಟು. ಇನ್ನು ಸದ್ಯಕ್ಕೆ ಜೆಡಿಎಸ್ ಪಕ್ಷದ ಚಟುವಟಿಕೆಯಿಂದ ದೂರ ಉಳಿಯುವ ಸಾಧ್ಯತೆ ಇದೆ. ಸದ್ಯ ಗುಣಮುಖರಾಗಿ ಡಿಸ್ಚಾರ್ಜ್ ಆದ ಅವರು ಪದ್ಮನಾಭನಗರದ ಅವರ ಮನೆಗೆ ಮರಳಿದ್ರು. ದೇವೇಗೌಡರಿಗೆ ಹದಿನೈದು ದಿನಗಳ ಕಾಲ ಸಂಪೂರ್ಣ ವಿಶ್ರಾಂತಿಗೆ ವೈದ್ಯರು ಸೂಚನೆಯನ್ನ ಕೊಟ್ಟಿದ್ದಾರೆ. ವೈದ್ಯರ ಸೂಚನೆಯಂತೆ ಇನ್ನು ಹದಿನೈದು ದಿನಗಳ ಕಾಲ ವಿಶ್ರಾಂತಿಯ ಅಗತ್ಯ ಇದೆ. ಹಾಗಾಗಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಭೇಟಿ ಮಾಡಲು ಅವರ ನಿವಾಸಕ್ಕೆ ಬರಬೇಡಿ ಅಂತ ಜೆಡಿಎಸ್ನ ಅಧಿಕೃತ ಖಾತೆಯಲ್ಲಿ ತಿಳಿಸಲಾಗಿದೆ. ದೇವೇಗೌಡರ ವಿಶ್ರಾಂತಿ ಬಳಿಕ ಪಕ್ಷದ ಕೇಂದ್ರ ಕಚೇರಿ ಜೆಪಿ ಭವನಕ್ಕೆ ಖುದ್ದು ಅವರೇ ಆಗಮಿಸಿ ಎಲ್ಲರನ್ನ ಭೇಟಿ ಆಗ್ತಾರೆ ಅಂತ ಜೆಡಿಎಸ್ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದೆ. ಆದರೆ ಮಣ್ಣಿನ ಮಗ ದೇವೇಗೌಡರವರು ಎಷ್ಟೇ ಆರೋಗ್ಯ ಕೈಕೊಟ್ಟರು ಮನೆಯಲ್ಲಿ ಸುಮ್ಮನೆ ಕೂರುವ ವ್ಯಕ್ತಿ ಅಲ್ವೇ ಅಲ್ಲ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಬಳಿಕ ಪ್ರವಾಹದಿಂದ ತತ್ತರಿಸಿರುವ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ದೇವೇಗೌಡರು ಪ್ರವಾಸ ಮಾಡುವ ಸಾಧ್ಯತೆ ಇದೆಯಂತೆ. ಕೇಂದ್ರ ಸರ್ಕಾರದಿಂದ ಪ್ರವಾಹ ಸಂತ್ರಸ್ತರಿಗೆ ಪರಿಹಾರ ಕೊಡಿಸಲೇಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವ ದೇವೇಗೌಡರವರು ಈ ಬಗ್ಗೆ ಕೇಂದ್ರದ ಸಚಿವ ಪ್ರಹ್ಲಾದ್ ಜೋಶಿರವರ ಜೊತೆ ಆಸ್ಪತ್ರೆಯಲ್ಲೇ ಮಾತನಾಡಿದ್ರು. ಉತ್ತರ ಕರ್ನಾಟಕದಲ್ಲಾಗಿರುವ ಪ್ರವಾಹದ ವಿಷಯವನ್ನೇ ಇಟ್ಕೊಂಡು ಈಗ ಜೆಡಿಎಸ್ನ ಪರಮೋಚ್ಚ ನಾಯಕ ಎಚ್ ಡಿ ದೇವೇಗೌಡರವರು ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರವಾಸವನ್ನು ಹಮ್ಮಿಕೊಂಡು ಖುದ್ದಾಗಿ ಭೀಮಾ ನದಿ ಪ್ರವಾಹದಿಂದ ಆದ ಹಾನಿಯನ್ನ ವೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಬಳಿಕ ಕೇಂದ್ರ ಸರ್ಕಾರದಿಂದ ಪರಿಹಾರ ನೀಡಬೇಕು ಅಂತ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿ ಮನವಿ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಆದರೆ ರಾಜ್ಯದಲ್ಲಿ ಈಗಾಗಲೇ ಮಳೆಗಾಲ ಕಂಪ್ಲೀಟ್ ಆಗಿ ಬಿಸಿಲಿನ ಝಳ ಏರ್ತಾ ಇದೆ. ಅದೇ ರೀತಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಿಸಿಲು ಕೂಡ ಈಗ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಆರೋಗ್ಯ ಕೈಕೊಟ್ಟಿರುವ ಕಾರಣ ಎಚ್ ಡಿ ದೇವೇಗೌಡರವರು ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಸ ಕೈಗೊಳ್ಳೋದು ಬೇಡ ಅಂತಿದ್ದಾರೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು. ಇನ್ನು ನನ್ನ ಆರೋಗ್ಯದ ಬಗ್ಗೆ ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗಬೇಡಿ ಅಂತ ಜೆಡಿಎಸ್ ಕಾರ್ಯಕರ್ತರಿಗೆ ಎಚ್ ಡಿ ದೇವೇಗೌಡರವರು ಧೈರ್ಯ ತುಂಬಿದ್ದಾರೆ. ಜೆಡಿಎಸ್ ಪಕ್ಷವನ್ನ ಮತ್ತೊಮ್ಮೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಎಚ್ ಡಿ ದೇವೇಗೌಡರವರು ತಮ್ಮ ಆರೋಗ್ಯವನ್ನ ಲೆಕ್ಕಿಸದೆ ಎಷ್ಟರ ಮಟ್ಟಿಗೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಕಾರ್ಯಕರ್ತರಿಗೆ ಧೈರ್ಯವನ್ನು ತುಂಬುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಎಚ್ ಡಿ ದೇವೇಗೌಡರವರ ಈ ರಾಜ್ಯ ಪ್ರವಾಸ ಹದಿನೈದು ದಿನಗಳ ವಿಶ್ರಾಂತಿ ನಂತರ ಆಗತ್ತಾ ಅಥವಾ ಅದಕ್ಕೂ ಮುಂಚೆನೆ ರಾಜ್ಯ ಪ್ರವಾಸ ಕೈಗೊಳ್ತಾರಾ ಎಚ್ ಡಿ ದೇವೇಗೌಡರವರು? ಆಸ್ಪತ್ರೆ ಸೇರುವ ಕೆಲವೇ ದಿನಗಳ ಹಿಂದೆ ಪ್ರೆಸ್ ಮೀಟ್ ಮಾಡಿದಂತಹ ಎಚ್ ಡಿ ದೇವೇಗೌಡರವರು ರಾಜ್ಯಾದ್ಯಂತ ಜೆಡಿಎಸ್ ಕಾರ್ಯಕರ್ತರಿಗೆ ಧೈರ್ಯ ತುಂಬುವ ಕೆಲಸವನ್ನ ಮಾಡಿದ್ರು. ಆದರೆ ಎಚ್ ಡಿ ದೇವೇಗೌಡರವರು ಆಸ್ಪತ್ರೆ ಸೇರಿದ್ರಿಂದ ಕಾರ್ಯಕರ್ತರಲ್ಲಿ ಆತಂಕ ಮನೆ ಮಾಡಿತ್ತು. ಈಗ ಮನೆಯಿಂದಲೇ ಸಂದೇಶ ರವಾನೆ ಮಾಡಿರುವ ಎಚ್ ಡಿ ದೇವೇಗೌಡರವರು ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಹೆದರಬಾರದು, ಪಕ್ಷದ ಸಂಘಟನೆ ಮತ್ತು ಮುಂದಿನ ಎಲೆಕ್ಷನ್ಗೆ ತಯಾರಾಗುವಂತೆ ಜೆಡಿಎಸ್ ಕಾರ್ಯಕರ್ತರಿಗೆ ಸೂಚನೆ ಕೊಟ್ಟಿದ್ದಾರೆ ಎಚ್ ಡಿ ದೇವೇಗೌಡರವರು.